ನಾನು ಚಿಕ್ಕಮಂಗ್ಳೂರಿಂದ ಹಾಡು ಹೇಳಲಿಕ್ಕೋಸ್ಕರ ಬರಲಿಲ್ಲ. ಕಮಲಮ್ಮ ಅವರ ಒಂದು ಪ್ರೀತಿ, ವಿಶ್ವಾಸ, ಅವರು ನಮ್ಮ ಸ್ವಾಮಿ ಸೋಮಶೇಖರ್ ಮತ್ತು ಅವರೆಲ್ಲ ಏನು ಇದ್ದಾರೆ, ಮಂಜು ಅವರೆಲ್ಲ, ಅವ್ರದ್ದು ಒಂದು ಕ್ರಿಯೇಷನ್ಸ್ ಇದೆ, ಇವೆಂಟ್ ಇದೆ, ಅದಕ್ಕೆ ಅಂತ ಬಂದಾಗ ಪರಿಚಯ ಆಗಿದ್ದಮ್ಮ ನನಗೆ. ನನ್ನಲ್ಲಿ ಏನು ಕಂಡ್ರು ಅಂತ ಗೊತ್ತಿಲ್ಲ, ನಾನು ಎಲ್ಲರೂ ಅನ್ಕೊಂಡಷ್ಟು ಒಳ್ಳೆಯವಳೇನಲ್ಲ, ಅದೇನು ಕಂಡ್ರು ನನ್ನಲ್ಲಿ ಅಂತ ದೇವರಾಣೆಗೂ ಗೊತ್ತಿಲ್ಲ ಸರ್. ಅಲ್ಲ, ನಾನು ಸ್ವಲ್ಪ ಇರೋದನ್ನ ನೇರವಾಗಿ ಹೇಳೋಳು ನಾನು.
ಒಳ್ಳೆತನ ನೋಡಿರೋದಕ್ಕೆ
ಅದು ಏನು ಕಂಡಿದ್ದಾರೆ ನನ್ನಲ್ಲಿ ಅಂತ ಗೊತ್ತಿಲ್ಲ. ಹೋದ ವರ್ಷ ಕಾರ್ಯಕ್ರಮಕ್ಕೆ ಕರೆದ್ರು. ನನ್ನ ಅಮ್ಮನಿಗೆ ಎಂಬತ್ತೈದು ಎಂಬತ್ತಾರು ವರ್ಷ, ನಾನೇ ಅವ್ರನ್ನ ನೋಡ್ಕೊಳ್ತಾ ಇರೋದು ಕಳೆದ ಒಂದು ಮೂವತ್ತೈದು ವರ್ಷದಿಂದ.
ದಿನೇಶ್ ಈ ಕಡೆ ಬನ್ನಿ ಬನ್ನಿ.
ಹಿಂಗಾಗಿ ನನಗೆ ಅವರು ಮಗು ಥರನೇ ನನಗೆ. ಹಿಂಗಾಗಿ ಅವ್ರನ್ನ ಬಿಟ್ಟು ನಾನು ಎಲ್ಲೂ ಹೋಗೋಕ್ಕೆ ಆಗೋದಿಲ್ಲ. ಯಾವ ಕಾರ್ಯಕ್ರಮಕ್ಕೂ ನಾನು ಆ ಕಾರಣಕ್ಕೆ ನಾನು ಒಪ್ಕೊಂಡು ಬರೋದಿಲ್ಲ, ಅವರಿಗೆ ತೊಂದರೆ ಆಗುತ್ತೆ ನನ್ನಿಂದ ಅಂತ ಹೇಳಿ. ನನಗೆ ಅವರು ಪುಟ್ಟ ಪಾಪುನೇ ಅವ್ರೀಗ. ಹಿಂಗಾಗಿ ನೀವು ಸಣ್ಣ ಮಗುನ ಹೆಂಗೆ ಮನೆಯಿಂದ ಬಿಟ್ಟು ಬರ್ಲಿಕ್ಕೆ ಆಗಲ್ವ ಅಂದಿರು, ನಾನು ಅದೇ ಸ್ಥಿತಿಲಿ ನಾನೀಗಿದ್ದೀನಿ. ಆ ಕಾರಣಕ್ಕೆ ನಾನು ಹೋದ ವರ್ಷ ಬರಲಿಲ್ಲ. ಆದರೆ ಸ್ವಾಮಿ, ಮಂಜು ಮತ್ತು ಅವ್ರ ಫ್ಯಾಮಿಲಿ, ಅವ್ರ ಮನೆಯವರು ಎಲ್ಲರ ಕೈಲಿ ನನಗೊಂದು ಸೀರೆ ಹಾಗೂ ಮೊಮೆಂಟೋಸ್ ಎಲ್ಲ ಕಳಿಸಿದ್ರು. ನನಗೆ ನಿಜ last two thousand twenty three January first ಅಮ್ಮನ ಕಮಲಮ್ಮ ಅವ್ರ ಕೈಯಿಂದ ಫಸ್ಟ್ ಗಿಫ್ಟ್ ನನಗೆ ಜಾನ್ವರಿ ಒಂದನೇ ತಾರೀಕು. ನನಗೆ ಭಾಳ ಆಶ್ಚರ್ಯ ಆಯಿತು. ಯಾಕೆಂದರೆ ನಾವು ಸಾಹಿತ್ಯ ವಲಯದಲ್ಲಿ ಇದ್ಕೊಂಡು ಭಾಳಷ್ಟು ಸಾಹಿತಿಗಳನ್ನ ಸಂಪರ್ಕದಲ್ಲಿ ಇರೋರು, ನಾವು ಕಾರ್ಯಕ್ರಮಗಳು ಮಾಡ್ತಾ ಇದ್ದವರು, ನಾವು ಸಾಹಿತ್ಯದ ಕಾರ್ಯಕ್ರಮಗಳು ಯಜಮಾನ್ರ ಜೊತೆ ಎಲ್ಲ ಸೇರಿ. ಅಂದ್ ಇಷ್ಟು ಇಂಥ ಒಂದು ಅವಿನಾಭಾವ ಸಂಬಂಧನ ನಾನು ಯಾವತ್ತೂ ನೋಡೇ ಇಲ್ಲ, ನಾನು ನೋಡಿಲ್ಲ, ಮಾತಾಡಿಲ್ಲ, ಏನೂ ಇಲ್ಲ. ನನಗೆ ಯಾಕೆ ಸೀರೆ ಕೊಟ್ಟರು ಅನ್ನೋದು ನನಗೆ ಒಂದು ತಿಂಗಳು ಕಾಡಿದೆ ಸರ್. ನನ್ ನಾನೇನು ಅವ್ರಿಗೆ ಏನೂ ಮಾಡಿಲ್ಲ, ಯಾಕೆ ನನಗೆ ಇದನ್ನ ಕಳಿಸಿದ್ರು ಅಂತ. ಈವನ್ ನಮ್ಮಮ್ಮನ ಯಾಕೆ ಯಮ್ಮ ಪಾಪ ನಿಮ್ಗೆ ಇಷ್ಟೆಲ್ಲ ಮಾಡಿ ಕಳಿಸಿದ್ದಾರೆ ಅಂತ ನಂಗೆ ಅವಾಗ್ಲಿಂದ ಅನ್ಸಿತ್ತು. ಈ ವರ್ಷ ಏನಾರ ಆಗ್ಲಿ, ಆಕಾಶನೇ ಕೆಳಗೆ ಬಿದ್ದು ಹೋಗ್ಲಿ, ಏನಾರ ಆಗ್ಲಿ, ಒಟ್ನಲ್ಲಿ ಕಮಲಮ್ಮನ ಫಂಕ್ಷನಿಗೆ ಹೋಗ್ಬೇಕು ಅಂತ ಏ ಹೋಗ್ಲೇಬೇಕು ಅಂತ ತೀರ್ಮಾನ ಮಾಡಿದ್ವಿ. ನಮ್ದು ಒಂದು ಆಶಾ ಕಿರಣ ಚಾರಿಟಬಲ್ ಟ್ರಸ್ಟ್ ಅಂತ ಒಂದು ಅಂಧ ಮಕ್ಕಳ ಶಾಲೆ ನಡೆಸ್ತಾ ಇದ್ದೀವಿ. ಡಾಕ್ಟರ್ ಜೆ ಪಿ ಕೃಷ್ಣೇಗೌಡರು ಅಂತಿದ್ದಾರೆ, ಖ್ಯಾತ ಮಕ್ಕಳ ತಜ್ಞರು. ಅವರ ನೇತೃತ್ವದಲ್ಲಿ ಒಂದು ಶಾಲೆ ನಡೆಸ್ತಾ ಇದ್ದೀವಿ. ಒಂದು ಎಂಬತ್ತು ತೊಂಬತ್ತು ಮಕ್ಕಳು, ಫಸ್ಟ್ ಎಲ್ಲ ಇನ್ನೂರೈವತ್ತು ಮುನ್ನೂರು ಬ್ಲೈಂಡ್ ಮಕ್ಕಳಿದ್ರು, ಈಗ ಒಂದು ಎಂಬತ್ತು ಬ್ಲೈಂಡ್ನೆಸ್ ಕಮ್ಮಿಯಾಗಿ ಒಂದು ಎಂಬತ್ತು ಮಕ್ಕಳಿದ್ದಾರೆ. ಅವರ ಒಂದು ಚಾರಿಟಬಲ್ಗೆ ಗೋಸ್ಕರ ಒಂದು ಇಲ್ಲಿ ಬೆಂಗಳೂರಿನ ಮೆಕೋಶಾ ಸಂಸ್ಥೆ ಮುಖಾಂತರ ಒಂದು ಕಾರ್ಯಕ್ರಮನ ನಿನ್ನೆ ಇವತ್ತು ಅರೇಂಜ್ ಆಗೋಗಿದೆ. ನಮ್ಮಮ್ಮ ಕಾಲಿಗೆ ಒಂದು ಸಣ್ಣ ಗಾಯ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಚಪ್ಪಲಿ ಕಡ್ದು. ಏನ್ ಮಾಡೋದು ಅನ್ನೋ ಒಂದು ಸಂಕಷ್ಟದಲ್ಲಿದ್ದೆ. ಆದ್ರೆ ಕಮಲಮ್ಮ ಅವರ ಪ್ರೀತಿ ಇಲ್ಲಿ ತನಕ ಹೇಳ್ಕೊಂಡು ಬಂದಿದೆ. ಬೆಂಗಳೂರಂತ ಕಡೆ ನೀವಿಷ್ಟು ಜನ, ನಮ್ಮ ಸ್ವಾಮಿ ಹೇಳ್ತಾ ಇದ್ರು ಸೋಮಶೇಖರ್ ಅವರು, ನಾವು ಅವ್ರಿಗೆ ಸ್ವಾಮಿ ಅನ್ನೋದು, ಸೊ ಸ್ವಾಮಿಯವ್ರು ಹೇಳ್ತಾ ಇದ್ರು, ಏ ಕಮಲಮ್ಮ ಅವ್ರ ಫಂಕ್ಷನಿಗೆ ಮಧ್ಯಾಹ್ನ ಆದ್ಮೇಲೆ ಜನ ಸೇರೋದು ಮೇಡಮ್, ಬೆಳಗ್ಗೆ ಹೊತ್ತಷ್ಟು ಸೇರೋದಿಲ್ಲ, ಮಧ್ಯಾಹ್ನದ ಮಧ್ಯಾಹ್ನದ ಮೇಲೆಲ್ಲ ಕೆಲಸ ಮುಗಿಸಿ ಬಂದು ಬೆಂಗಳೂರಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಜನ ಸೇರ್ತಾರೆ ಅಂತ. ಮೊನ್ನೆ ನಮ್ಮ ಇವೆಂಟ್ಗೆ ನಮ್ಮ ಸ್ವಾಮಿಯವರೆಲ್ಲ ಮಾಡಿದ, ಮಂಜು ಅವ್ರು ಮಾಡಿದ ಇವೆಂಟಿಗೆ ಬಂದಾಗ, ಅಮ್ಮ ಈ ಕಾರ್ಯಕ್ರಮನ ಹೆಂಗೆ ಆಯೋಜನೆ ಮಾಡ್ತೀರಿ, ದುಡ್ಡು ಎಲ್ಲರ ಹತ್ರನೂ ಕೇಳ್ತೀರಾ ಅಂತ ಕೇಳಿದೆ. ನಾನು ಈ ಮಾತು ಹೇಳ್ಬೇಕೋ ಏನೋ ಗೊತ್ತಿಲ್ಲ, ಆದರೆ ಇಲ್ಲ, ನಾನು ನನಗೆ ಬರುವ ಒಂದು ಸಂಬಳದಲ್ಲಿ ತಿಂಗಳಿಗೆ ಇಷ್ಟು ಅಂತ ಎತ್ತಿಡ್ತೀನಿ ಅಂತ ಅಂದ್ರು. ನಂಗೆ ನಿಜವಾಗ್ಲೂ ತುಂಬ ಒಂದು ಕಲೆಗೋಸ್ಕರ ನಾವೊಂದು ಈ ಒಂದು ಏನು ಮಿಡ್ಲ್ ಏಜ್ ನಾವೊಂದು ಎಲ್ಲ ಜವಾಬ್ದಾರಿ ದಾಟಿ ಬಂದಿರ್ತೀವಿ ಸರ್. ಜವಾಬ್ದಾರಿಗಳು ಒಂದು ಮಕ್ಕಳದೊಂದು ಎಜುಕೇಷನ್ ಆಗಲಿ, ಮದುವೆ ಆಗಲಿ, ಏನೋ ಒಂದು ದಾಟಿ ಫಿಫ್ಟಿ ಇಯರ್ಸ್ ಅಂದರೆ ಈಗಿನ ಕಾಲದಲ್ಲಿ ಅದು ಒಂದು ನಮ್ಮ ಲೈಫಿನ ಸೆಕೆಂಡ್ ಸ್ಟೇಜಿಗೆ ಬಂದಿರ್ತೀವಿ. ನಮ್ಮ ಆಸೆ ಆಕಾಂಕ್ಷೆಗಳನ್ನ ಮಕ್ಕಳಿಗೋಸ್ಕರನು, ಗಂಡನಿಗೂ ಫಸ್ಟ್ ಗಂಡನಿಗೋಸ್ಕರ ಅದ್ಮಿಡ್ತೀವಿ, ಆಮೇಲೆ ಮಕ್ಳಿಗೋಸ್ಕರ ಅದ್ಮಿಡ್ತೀವಿ, ಆಮೇಲೆ ಸೊಸೆದಿರ್ಗೋಸ್ಕರ ಅಡ್ಮಿಡ್ತೀವಿ, ಕೆಲವು ಸಲ ಸಮಾಜಕ್ಕೋಸ್ಕರ ಅದ್ಮಿಟ್ಟಿರ್ತೀವಿ. ನಮಗೆ ಆಡುವಂತಹ ಅಥವಾ ನೃತ್ಯ ಮಾಡುವಂಥ ಏನೇ ಕಲೆ ಇದ್ರು ಎಲ್ಲ ಅದ್ಮಿಟ್ಕೊಂಡಿರ್ತೀವಿ. ಆದರೆ ಈ ಸ್ಟಾರ್ ಮೇಕರ್ ಮತ್ತೊಂದು ಆ್ಯಪ್ಗಳೆಲ್ಲ ಬಂದು ಎಷ್ಟೋ ಜನರು ಹೊರಗಡೆ ಇಷ್ಟು ಒಳ್ಳೊಳ್ಳೆ ಗಾಯಕರಿದಾರ ಅಂತ ಅನ್ನಿಸ್ಲಿಕ್ಕೆ ಶುರುವಾಗ್ಬಿಡ್ತು. ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಂದು ಪ್ರೇಯರ್ ಮಾಡೋಕ್ಕೆ ಯಾರು ಬರ್ತಿರ್ಲಿಲ್ಲ. ನಮ್ಮ ಮನೆಯವ್ರ ಸಾಹಿತ್ಯ ಪರಿಷತ್ತು ಮತ್ತು ಅಕಾಡೆಮಿ ಎರಡು ಸಲ ಅವರು ಅಧ್ಯಕ್ಷರಾಗಿದ್ದರು, ಸಾಹಿತ್ಯ ಅಕಾಡೆಮಿ ಮೆಂಬರ್ ಇದ್ರು, ಕನ್ನಡ ಕೇಂದ್ರ ಇದು ಜಿ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಎರಡು ಸಲ ಎರಡು ಟರ್ಮ್ ಅಧ್ಯಕ್ಷರಾಗಿದ್ರು ಅವರು ಚಿಕ್ಕಮಗಳೂರು ಜಿಲ್ಲೆಗೆ. ಮತ್ತೆ ರಾಜ್ಯ ಮಟ್ಟದ ಸಾಹಿತ್ಯ ಅಕಾಡೆಮಿ ಮೆಂಬರ್ ಇದ್ರು. ಅವರ ಕಾರ್ಯಕ್ರಮಗಳಲ್ಲಿ ಈವನ್ ನನಗೆ ಒಂದು ಪ್ರೇಯರ್ ಹೇಳು ಅಂತ ಅಂದರೆ ನಮಗೆ ಹಿಂಜರಿಕೆ, ಅಯ್ಯೋ ಇವತ್ತು ಜನ ಏನು ಅನ್ಕೋತಾರೋ ಏನೋ ಅಂತ. ಆದರೆ ಇವತ್ತು ನಾನು ಹೇಳ್ಬೇಕು ನಾನು ಹೇಳ್ಬೇಕು ನನ್ಗೆ ಅವಕಾಶ ಕೊಡ್ಲಿಲ್ವಲ್ಲ ಅಂತ ಬೆ ಮನೆಗೆ ಒಬ್ಬೊಬ್ರು ಗಾಯಕರು ಉಟ್ಕೊಂಡ್ಬಿಟ್ರು, ಸ್ಟಾರ್ ಮೇಕರು ಅಥವಾ ಆ್ಯಪ್ಗಳು ಬಂದು. ಮತ್ತೆ ಈ ಥರ ಬೆಂಗಳೂರು ಅಂತ ಕಡೆ ಇವೆಂಟ್ಗಳು ನಡೀತಾನೆ ಇರುತ್ತೆ. ಮತ್ತೆ ಎಷ್ಟೋ ಕಡೆ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಅಷ್ಟು ನಡೀತಾ ಇರಲಿಲ್ಲ, ಹೀಗೆಲ್ಲ ಸುಮಾರು ಅವ್ರವ್ರದ್ದೇ ಕ್ರಿಯೇಷನ್ಸ್ ಅಂತೆಲ್ಲ ಮಾಡಿಕೊಂಡು ಇವೆಂಟ್ ಮಾಡ್ತಿದ್ದಾರೆ. ಎಲ್ಲ ಹೊರಗೆ ಬರಬೇಕು ಸರ್. ಯಾಕೆ ಅಂದರೆ ಜೀವನದಲ್ಲಿ ಯಾವಾಗಲೂ ಇವಾಗ ಇದ್ದೀವಿ, ನಾಳೆ ಇರ್ತೀವೋ ಇಲ್ಲೋ ನಮಗೆ ಗೊತ್ತಿಲ್ಲ. ಇರೋ ತನಕ ಖುಷಿಯಾಗಿ ಸಂತೋಷವಾಗಿ ಜನ ಏನು ಅನ್ಕೋತಾರೆ ಆಡ್ಕೋದು, ನಮ್ಮ ಗಂಟ್ಲು ಸರಿ ಇಲ್ವಾ, ನಮ್ಮ ಖುಷಿಗೆ ನಾವು ಆಡ್ಕೊಳ್ಳೋಣ, ನಗ್ತಾರ ನಗ್ಲಿ ಬಿಡಿ, ಅವ್ರ ನಗುಗೆ ನಾವು ಕಾರಣ ಆಗ್ತೀವಲ್ಲ. ಅದು ಒಂದು ಅವ್ರನ್ನ ಒಂದು ಎರಡು ನಿಮಿಷ ನಮ್ಮ ಹಾಡು ಕೇಳೋರು ನಗ್ತಾರಲ್ಲ, ಓ ಇವ್ರು ಹಿಂಗೆ ಡ್ಯಾನ್ಸ್ ಮಾಡೋರು ನಗ್ತಾ ಇದೀವಿ, ಇವ್ರು ಹಿಂಗೆ ಹಾಡು ಹೇಳಿದ್ದಕ್ಕೆ ನಾವು ನಗ್ತಾ ಇದ್ದೀವಿ ಅಂತ ಆ ನಗುಗೆ ಕಾರಣ ಆಗ್ತೀವಲ್ಲ ಅಂತ ಸಂತೋಷಪಟ್ಟು ಖಂಡಿತ ನೀವೆಲ್ಲರೂ ಲೈಫ್ ಎಂಜಾಯ್ ಮಾಡಿ. ನಮ್ಮ ಚಿಕ್ಕಮಂಗ್ಳೂರು ಇವೆಂಟಿಗೆ ಬಂದಾಗ ಒಂದು ನಾಲ್ಕು ಜನ ಬ್ಯಾಂಗ್ಳೂರ್ನವ್ರು ಬರ್ತಾರೆ, ನಾ ಹೆಸರು ಮರ್ತು ಬಿಟ್ಟಿದ್ದೀನಿ. ಎಷ್ಟು ಖುಷಿಯಾಗಿ ಡ್ಯಾನ್ಸ್ ಮಾಡ್ತಾರೆ ಅಂದರೆ ನನಗೆ ಅವರು ಒಂದೆರಡು ದಿವಸ ನನಗೆ ಕಣ್ಣು ಮುಚ್ಚಿದ್ರು ಕನ್ಸಲ್ಲಿ ಅವರೇ ಬರ್ತಾ ಇರ್ತಾರೆ. ಅಂದರೆ ಯಾವುದಕ್ಕೂ ಹಿಂಜರಿಕೆ ಮಾಡ್ಕೊಳ್ಳಲ್ಲ, ಇದ್ರಂಗೆ ಇರಬೇಕು ಸರ್, ಎಂಜಾಯ್ ಮಾಡಬೇಕು, ಯಾರು ಏನು ಅನ್ಕೊಳ್ತಾರೆ ಅಂತ ಇರಬಾರ್ದು. ಈ ಒಂದು ವಯಸ್ಸಲ್ಲಿ ಎಲ್ರಿಗೂ ಬೇಕಾಗಿರುವಂತಹ ಒಂದು ಇದು ಸಂಗೀತ ಒಂದು ನಮಗೆ ತುಂಬ ಏನದು ಮನರಂಜನೆ ಕೊಡುತ್ತೆ, ಸ್ವಂತ ಸಂತೋಷ ಕೊಡುತ್ತೆ. ಮನೆಯಲ್ಲಿ ಫ್ಯಾಮಿಲಿಗಳಲ್ಲೂ ಅಷ್ಟೇ, ಈ ಏಜ್ ಆದಮೇಲೆ ಅವರು ಮಕ್ಳುಗಳೆಲ್ಲೋ ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು ಅನ್ನೋದಿರುತ್ತೆ. ವಯಸ್ಸಾದವ್ರನ್ನ ಕರ್ಕೊಂಡು ಹೋಗಕ್ಕೆ ಇಷ್ಟ ಇರಲ್ಲ. ಇಂಥ ಇದರಲ್ಲಿ ಎಂಗೇಜ್ ಆದರೆ ನಮ್ಮ ಕಷ್ಟಗಳು ನಮ್ಮ ದುಃಖಗಳನ್ನ ನಾವು ಮರಿತೀವಿ ಅಂತೇಳಿ ನನ್ನ ಭಾವನೆ. ಹಿಂಗೆ ಸಂತೋಷ ಪಡ್ತಾ ಇರಿ. ಕಮಲಮ್ಮನಂಥವ್ರು ಭಾಳಷ್ಟು ಜನ ಇದ್ದಾರೆ, ಆದರೆ ನಾನು ನೋಡಿದ್ದು ಇವರನ್ನೇ. ಬರುವ ಒಂದು ಸಣ್ಣ ಕೆಲಸ ಮಾಡಿಕೊಂಡು ಅದರಲ್ಲಿ ದುಡ್ಡಿಟ್ಟು ಕಾರ್ಯಕ್ರಮ ಮಾಡುವಂಥ ತಾಯಿ ಪಾಪ, ನೀವೆಲ್ಲ ಸಪೋರ್ಟ್ ಮಾಡ್ತಿದ್ದೀರಿ. ಅವರೊಂದು ಅಭಿಮಾನಕ್ಕೋಸ್ಕರ ನಾನು ಇಷ್ಟೆಲ್ಲ ಇದ್ದು ಬಂದಿದ್ದೀನಿ.
ಜೋರಾದ ಚಪ್ಪಳೆ ಬರಲಿ ನಮ್ಮ ಕಮಲಮ್ಮ ಅವ್ರಿಗೆ. ನಿಜವಾಗ್ಲೂ ವೆರಿ ವೆರಿ ಇಂಟ್ರೆಸ್ಟಬಲ್ ಕ್ಯಾರೆಕ್ಟರ್ ಅಂತಾನೆ ಹೇಳಬೇಕು. ನಿಜ ಮೇಡಮ್, ಖಂಡಿತವಾಗ್ಲೂ ಅವರ ಬಗ್ಗೆ ಪದಗಳಲ್ಲಿ ಹೇಳಲಿಕ್ಕೆ ಆಗೋದಿಲ್ಲ. ಆ,
ಆಮೇಲೆ ಅವರು ಯಾರ್ದೋ ಒಂದು ಫೋಟೋ ಹಾಕ್ತಾರೆ, ನಮ್ಮ ಸ್ವಾಮಿ ಹೇಳ್ತಾ ಇದ್ರು ಅವರು ಲೋಕೇಶ್ ಅವರು, ಹೌದೌದು.
ಲೋಕೇಶ್, ಸ್ನೇಕ್ ಲೋಕೇಶ್ ಅಂತ ದಿವಂಗತರು, ಇತ್ತೀಚೆಗೆ ಅವರನ್ನ ಕಳ್ಕೊಂಡ್ವಿ. ಸುಮಾರು ಮೂವತ್ತೈದು ಸಾವಿರಕ್ಕಿಂತ ಹೆಚ್ಚು.
ಅವ್ರು ಪ್ರತಿ ಕಾರ್ಯಕ್ರಮ ಮಾಡಿದಾಗಲೂ ಬ್ಯಾನರಲ್ಲಿ ಆ ಫೋಟೋ ಇದ್ದೇ ಇರುತ್ತಲ್ಲ, ಯಾರು ಅಂತ ನಮ್ಮ ಸ್ವಾಮಿಯವ್ರನ್ನ ಕೇಳಿದಾಗ ಹಿಂಗೆ ಅಂದರು.
ಆ,
ಜನ ಇದ್ದಾಗಲೇ ಮರೆಯೋದು ಜಾಸ್ತಿ ಸರ್. ಬೆಂಗಳೂರು ಅಂತ ಕಡೆ ನಾನೇನಾರ ಸತ್ತೋದ್ರೆ ಪಕ್ಕದವ್ರಿಗೂ ನಾನು ಸತ್ತಿದ್ದೀನಿ ಅಂತ ಗೊತ್ತಾಗೋದಿಲ್ಲ. ಪೇಪರಲ್ಲಿ ಏನಾರ ಫೋಟೋ ಬಂದರೆ ಒಂಚೂರು ಇದಾಗ್ಬಿಡುತ್ತೆ.
ಖಂಡಿತ ಖಂಡಿತ.
ನಮ್ಮೂರ ಕಡೆ ಆದರೆ ಗೊತ್ತಾಗುತ್ತೆ. ಅಂತ ಇದರಲ್ಲಿ ಅವರು ಪುಣ್ಯ ಮಾಡಿದ್ದಾರೆ, ನೀವು ಅವ್ರನ್ನ ಇಷ್ಟು ಜನರ ಮಧ್ಯೆ ನೆನೆಸ್ಕೊಳ್ತಾ ಇದ್ದೀರಲ್ಲ. ದೇವ್ರು ನಿಮಗೆ ಆಯುರಾರೋಗ್ಯ ಎಲ್ಲ ಕೊಟ್ಟು ಎಲ್ಲರ ಜೊತೆ ಸಂತೋಷವಾಗಿರುವಂತಹ ಒಂದು ಇನ್ನ ಸಂತೋಷದ ಕ್ಷಣಗಳನ್ನ ಕೊಡ್ತಾ ಇರಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಅದಕ್ಕೆ ನಾನೊಬ್ಳೇ ಅಲ್ಲ ಕಾರಣ, ಅವರೊಬ್ಬರ ಕಾರಣ, ಇವರೊಬ್ಬರ ಕಾರಣ, ನಾವೆಲ್ಲ ಒಂದು.
ಎಲ್ಲರೂ ಆಗಲಿ. ಅವರನ್ನ ನಾನು ಹೋದ್ಸಲಿ ಲೈವಲ್ಲಿ ನೋಡಿದ್ದೆ, ಕಾರ್ಯಕ್ರಮಕ್ಕೆ ಬರ್ಲಿಕ್ಕಾಗ್ಲಿಲ್ವಲ್ಲ ಅಂತೇಳಿ.
ಅವರು ಮೈಸೂರು ಆಚೆ ಇರೋದು, ಅವರು ನನಗೆ ಕಾರಣ.
ಆಗಲಿ, ಎಲ್ಲರೂ ಸೇರಿ ಮಾಡ್ತಾ ಇರಿ.
ಹಾಗೆ.
ಗಗನ್ ಅವರು ಎಲ್ಲೋ ಹಾಕಿ
ಆ, ತುಂಬಾ ಅದ್ಭುತವಾಗಿ ಮಾತಾಡಿದ್ರು. ನಮ್ಮ ಸಾಹಿತಿಗಳ ಒಂದು ಕುಟುಂಬದಲ್ಲಿ ಬಂದಂತಹ ಒಂದು ಮಹಿಳೆ ನಮ್ಮ ವೇದಿಕೆಯಲ್ಲಿ ಬಂದು ಆ ತಾಯಿಯ ಆ ಒಂದು ನಿಜವಾಗ್ಲೂ ಅವರಲ್ಲಿ ಆ ಅನಾ ಅನಾರೋಗ್ಯದ ಅಂದ್ರೆ ಏಯ್ಟಿ ಫೈವ್ ಪ್ಲಸ್ ಅಂದ್ರೆ ಅವ್ರಿಗೆ ತುಂಬಾ ಅವರು ವಯಸ್ಸಿನ ಆ, ಕಾರಣಗಳಲ್ಲಿ ನಾವು ಯಾವಾಗಲೂ ಹೊರಗಡೆ ಕರ್ಕೊಂಡು ಬರೋದು ತುಂಬಾ ಕಷ್ಟ.
ನಾನು
ಸೊ ಅಂಥದ್ರಲ್ಲಿ ಅವರನ್ನು ಜೊತೆನಲ್ಲಿ ಕರ್ಕೊಂಡು ಬಂದು ಈ ವೇದಿಕೆಗೆ ಬರಲೇಬೇಕು. ನಾನು ನಮ್ಮ ಕಮಲಮ್ಮ ಅವ್ರ ಕಾರ್ಯಕ್ರಮ ಅಂದ್ರೆ ಗಾನ ಗಂಧರ್ವ ಲೋಕ ತಂಡಕ್ಕೆ ನಾನು ಬರಲೇಬೇಕು, ಏನೇ ಸತಪ್ರ ಏನೇ ತೊಂದರೆಗಳಾದ್ರೂ ಪರವಾಗಿಲ್ಲ ಅಂತ ನಾನು ಬರ್ತೀನಿ ಅಂತ ನಾನು ಬಂದು ಬಂದಿದ್ದಾರಲ್ಲ madam, Vani madam, really hats off madam.
ನಾನು ಅದೇ ಬೇಗ
ನಿಜವಾಗ್ಲೂ ಒಂದು ಜೋರಾದ ಚಪ್ಪಾಳೆ ಬರಲಿ ಮೇಡಮ್ಗೆ.
ಹಾಗೆ
ನಿಜವಾಗ್ಲೂ ಹೀಗೆ ಮೇಡಮ್, ದಯಮಾಡಿ ರಾಯರ ಆಶೀರ್ವಾದ ಯಾವಾಗಲೂ ನಿಮ್ಗಿರುತ್ತೆ, ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಇರಲಿ. ಹಾಗೆ ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಕೂಡ ನಿಮ್ಗಿರ್ಲಿ. ಆ ತಾಯಿನೂ ಹೆಚ್ಚು ಹೆಚ್ಚು ದಿನಗಳ ನಿಮ್ಮ ಜೊತೆಯಲ್ಲಿ ಬದುಕಿ ಬಾಳಿ ನೀವು ಸಂತೋಷದಿಂದ ಇರ್ರಿ ಅಂತ ನಾನು ಹೇಳ್ತಾ, ಆ, ಎಲ್ಲ ಎಲ್ಲ ಕಾರ್ಯಕ್ರಮಗಳು ನೀವು ನಮ್ಮ ಜೊತೆಲಿ ಬಂದು ಭಾಗಿಯಾದ್ರೆ ಇನ್ನೂ ದೊಡ್ಡ ಸಂತೋಷ ಇನ್ಯಾವುದೂ ಇಲ್ಲ ಮೇಡಮ್.
ನೀವೇ ಚಿಕ್ಕಮಂಗ್ಳೂರಿಗೆ ಬಂದ್ಬಿಡಿ, ನಾನು ಬೆಂಗಳೂರಿಗೆ. ಅಮ್ಮಂಗೆ ಆರೋಗ್ಯ ಕೊಟ್ರೆ ಅವರಿಗೆ ಬರ್ಲಿಕ್ಕೆ ಇಷ್ಟ ಅವರಿಗೆ, ಆದ್ರೆ ಅವ್ರದ್ದೇನು ಅಂದ್ರೆ ಕುತ್ತಿಗೆ ತನಕ ಚೆನ್ನಾಗಿದ್ದಾರೆ, ಅದ್ರ ಕೆಳಗಡೆ ಅವರಿಗೆ ಬಹಳ ಅವರು ಶಕ್ತಿ ಇಲ್ಲ ಅವರಿಗೆ. ಮತ್ತೆ ಇನ್ನೂ ಒಂದು ಮಾತು ಹೇಳ್ತೀನಿ, ಇನ್ನೊಂದು ಸಣ್ಣದು ಒಂದೇ ನಿಮಿಷ. ಸ್ವಾಮಿ, ನನಗೆ ಮೈಕ್ ಸಿಕ್ಕೋದು ಬೇಗ ಕೊಡಲ್ಲ ನಾನು ಮಾತಾಡಕ್ಕೆ.
ಸಾಹಿತಿಗಳು ಅಂದ್ರೆ ಸಾಹಿತ್ಯಗಳು ಅಂದ್ರೇನೆ ಹಾಗೆ.
ಅದೊಂದು ಸಮಸ್ಯೆ. ಶ್ರೀರಂಗಪಟ್ಟಣದಲ್ಲಿ ಒಂದು ಚಂದ್ರವನ ಆಶ್ರಮ ಅಂತಿದೆ, ನೀವೆಲ್ಲರೂ ಸೇರಿ ಒಂದ್ಸಲಿ ಅಲ್ಲಿಗೆ ಬನ್ನಿ. ನಾನಲ್ಲಿ ಚಂದ್ರವನ ಕಂಪು ಅಂತ ಮಾಸಪತ್ರಿಕೆ ಬರುತ್ತೆ, ಅದ್ರ ಚೀಫ್ ಎಡಿಟ್ರು ನಾನು.
ವಾವ್.
ಪ್ರತಿ ತಿಂಗಳು ಅದು ಮಾಸಪತ್ರಿಕೆ ಬರುತ್ತೆ. ಅಲ್ಲಿ ಉಳಿಲಿಕ್ಕೂ ಜಾಗ ಇದೆ, ಪಕ್ಕದಲ್ಲೇ ಪಶ್ಚಿಮ ವಾಹಿನಿ ನದಿ ಹರಿಯುತ್ತೆ, ಈಗ ಅದನ್ನ ಪೂರ್ವ ವಾಹಿನಿ ಅಂತ ಹೇಳ್ತಾರೆ. ಉಳಿಲಿಕ್ಕೆ ಜಾಗ ಇದೆ. ನೀವೆಲ್ಲರೂ ಒಂದ್ಸಲಿ ಬಂದು ಏನಾರ ವೆಹಿಕಲ್ ಮಾಡ್ಕೊಂಡು ಇಲ್ಲಿ ಟೂ ಅವರ್ಸ್ ಅಷ್ಟೇ ಜರ್ನಿ. ನೀವು ಯಾವಾಗನೇ ಹೇಳಿದ್ರೆ ಅಲ್ಲಿ ಬೆಳ್ದಿಂಗ್ಳ ಕಾರ್ಯಕ್ರಮ ನಡೆಯುತ್ತೆ. ನಾನು ಮಂಜು ಅವ್ರ ಸರ್ ಮಂಜುನಾಥ್ ಸರ್ಗೂ ಹೇಳಿದೆ, ಅವ್ರು ಯಾಕೋ ಮನ್ಸು ಮಾಡಲಿಲ್ಲ. ನೀವು ಯಾವಾಗನೇ ಈ ದಸರಾ ಕಳೆದು ಒಂದು ನೀವೆಲ್ಲರೂ ಒಟ್ಟಿಗೆ ಬಂದರೆ ಚೆನ್ನಾಗಿರುತ್ತೆ. ವಿತ್ ಫ್ಯಾಮಿಲಿ ಬಂದರೆ ಉಳಿಲಿಕ್ಕೆಲ್ಲ ವ್ಯವಸ್ಥೆ ಇದೆ, ತುಂಬ ಚೆನ್ನಾಗಿದೆ.
ಖಂಡಿತ ಮೇಡಮ್, ಖಂಡಿತ.
ಬನ್ನಿ, ಸ್ವಾಮೀಜಿ ಪರವಾಗಿ ನಾನು ಕರೀತಾ ಇದ್ದೀನಿ. ಅದರ ಪತ್ರಿಕೆಯ ಸಂಪಾದಕಿ ನಾನು.
Okay, thank you, thank you. Oh super. ನಿಜವಾಗ್ಲೂ ತುಂಬಾ ಅದ್ಭುತವಾದಂತಹ ಕಲಾವಿದರು, ಸಾಹಿತಿಗಳು, ಸಂಪಾದಕರು ನಮ್ಮ ಜೊತೆನಲ್ಲಿ ಇರೋದು ದೊಡ್ಡ ಸಂತೋಷ. ನಿಜವಾಗ್ಲೂ ಒಂದು ಜೋರಾದ ಚಪ್ಪಾಳೆ ಬರಲಿ. ಹಾಗೆ ಹಾಡೋದಕ್ಕೆ ಅವ್ರಿಗೆ ಅನುವು ಮಾಡ್ಕೊಳ್ಳೋಣ. ಯಾವ ಗೀತೆಯನ್ನು ಹಾಡ್ತಾ ಇದ್ರು ಮೇಡಮ್?
ಇದು ಬಹಳ ಆಸೆ ನನಗೆ, ಆದರೆ ತುಂಬ ಹೈ ಪಿಚ್ ಇದೆ, ಪ್ರಾಕ್ಟೀಸ್ ಇಲ್ಲ. Two two and half years ಆಗೋಯ್ತು ಆಡೋದು ಬಿಟ್ಬಿಟ್ಟು ನಾನು.
ತೊಂದರೆ ಇಲ್ಲ ಮೇಡಮ್, ಏನಿಲ್ಲ, ತೊಂದರೆ ಇಲ್ಲ.
ತಪ್ಪಾದರೆ ದಯವಿಟ್ಟು ಕ್ಷಮಿಸಿ. ನಗದ್ರೆ ಅದೇ ಆಗಲೇ ಹೇಳೋದ್ನಲ್ಲ, ನಿಮ್ಮ ನಗುಗೆ ನಾನು ಸಂತೋಷಕ್ಕೆ ಕಾರಣ ಅದೇ ಅಂದ್ಕೊಳ್ತೀನಿ. ಸಾರ್ ಪ್ರಾಕ್ಟೀಸ್.
ಪ್ರೇಮ ವಸಂತದ ರಾಗವಿಡಿ ಆಶಾಗಾನದ ಪಲ್ಲವಿ ಹಾಡಿತು, ನವಜೀವನದ ಜ್ಯೋತಿ ಬೆಳಗಿತು, ಉಲ್ಲಾಸದಿ
ಅದ್ಭುತ, ಅದ್ಭುತ ಮೇಡಮ್.